ಸ್ಯಾಲಡ್ ಅನ್ನುವಂಥದ್ದು ಸಾಮಾನ್ಯವಾಗಿ ವೆಸ್ಟರ್ನ್ ಕಂಟ್ರಿಯಿಂದ ಬಂದಂತಹ ಒಂದು ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಭಾರತೀಯ ಪದ್ಧತಿನಲ್ಲಿ ನಾವು ಯೂಶ್ವಲಿ ಅನ್ನ, ಸಾರು, ಪಲ್ಯ, ಚಪಾತಿ ಅಥವಾ ಅನ್ನದ ಐಟಮ್ ಆ ಥರ ಬೇರೆ ಏನೇನೋ ಮಾಡ್ಕೊಂಡಿರ್ತೀವಿ. ಆದರೆ ಸ್ಯಾಲಡಲ್ಲಿ ಬರೋದು ಕೋಸಂಬರಿ ಮಾತ್ರ. ಆದರೆ ಇತ್ತೀಚೆಗೆ health ಕಾನ್ಷಿಯಸ್ ಜಾಸ್ತಿ ಆಗಿರೋದ್ರಿಂದ ಬಹಳಷ್ಟು ಮಂದಿ ನಮ್ಮ ಭಾರತೀಯ ಪದ್ಧತಿಯಲ್ಲಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಸಲಾಡನ್ನು ಮಾಡಬಹುದು ಅಂತ ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾನೆ ಇರ್ತಾರೆ. ಸೊ ಈಗ ಸ್ಯಾಲಡ್ ಅಂತ ಬಂದ ತಕ್ಷಣ ಏನು ಮಾಡ್ತೀವಿ, ಯೂಶ್ವಲಿ ಲೆಟಸ್ ಹಾಕ್ತಾರೆ, ಇಲ್ಲ ಸೀಸರ್ ಸಲಾಡ್ ಅಂತ ಹೇಳ್ತೀವಿ. ಕೆಲವೊಂದು ಆ ಥರದ್ದು ಯಾವುದೋ ಒಂದು ವೆಸ್ಟರ್ನ್ ಇಂಗ್ರೀಡಿಯೆಂಟ್ ಅಂತಂದು ಮಾಡ್ಕೊಳ್ಳೋರೇ ಜಾಸ್ತಿ. ಆದರೆ ಇವತ್ತು ನಮ್ಮ ಅಡುಗೆ ಮನೇಲಿ ಇರ್ತಕ್ಕಂತಹ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಯಾವ ಥರ ಸಲಾಡ್ ಮಾಡ್ಬೋದು ಅನ್ನೋದನ್ನು Dr. Archana ಅವ್ರು ತೋರಿಸ್ಕೊಡ್ತಾರೆ. Dr. Archana ಅವರೇ, ಈಗ ನಾವು ಏನೆಲ್ಲ ಹಾಕ್ತಾ ಇದ್ದೀವಿ ಈ ಸಲಾಡ್ಗೆ?
ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳಲ್ಲಿ ಮೊದಲನೇದಾಗಿ ಬೇಯಿಸಿರುವಂತಹ ಸ್ವೀಟ್ ಕಾರ್ನ್, ಚನ್ನ ಅಥವಾ ಕಡಲೆಕಾಳು, ಈರುಳ್ಳಿ, ಬೀಟ್ರೂಟ್, ನಿಂಬೆ ರಸ, ಸ್ಪ್ರಿಂಗ್ ಆನಿಯನ್, ಕಾಳು ಮೆಣಸಿನ ಪುಡಿ ಮತ್ತೆ ಸೈಂಧವ ಉಪ್ಪು. ಕಾರ್ನ್ ಚನ್ನ ಚಾಟ್ ಅಥವಾ ಸಲಾಡ್ ಅನ್ನ ತೋರಿಸ್ತಾ ಇದ್ದೀವಿ. ಯಾಕೆ ಅಂದ್ರೆ ಈ diabetes ಅವರಲ್ಲಿ ಪದೇ ಪದೇ ತಿನ್ನೋದು ಒಂದು ವಾಡಿಕೆ, ರೂಢಿ ಆಗ್ಬಿಟ್ಟಿದೆ. ಕಾರಣ ಅಂದ್ರೆ ಒಂದು ಮಾತ್ರೆ ತಗೋತೀವಿ, ಸುಸ್ತಾಗುತ್ತೆ, ಲೋ sugar ಆಗುತ್ತೆ ಅಂತ ಅವರ ಮೈಂಡಲ್ಲೇ ಹೆಚ್ಚಾಗ್ತಾ ಹೋಗುತ್ತೆ. ಏನಾಗುತ್ತೆ, ಈ ರೀತಿ ಪದೇ ಪದೇ ನಾವು ತಗೊಳ್ಳೋದ್ರಿಂದ ಗ್ಲೂಕೋಸ್ ಮೆಟಬಾಲಿಸಮ್ ಇನ್ನೂ ಜಾಸ್ತಿ ಆಗೋದೇ ಇಲ್ಲ. ಹಾಗಾಗಿ ಈ ಗಮನಿಸಿ ನೋಡಿ, ಪದೇ ಪದೇ ತಿನ್ನೋರಲ್ಲಿ ಯಾವತ್ತೂ sugar ಕಂಟ್ರೋಲಿಗೆ ಬರೋದೇ ಇಲ್ಲ. HbA1c ಎಲ್ಲ ಯಾವಾಗಲೂ ಜಾಸ್ತಿನೇ ಇರುತ್ತೆ. ನೀವು ಹೊಟ್ಟೆ ಅಂದರೆ ಟೈಮಿಗೆ ಸರಿಯಾಗಿ 3 ಟೈಮು ಹೊಟ್ಟೆ ತುಂಬ ಯಾವುದು ನಿಮಗೆ ಮತ್ತೆ ಹಸಿವಾಗ್ದಲೆ ಎನರ್ಜಿ ಲೋ ಮಾಡ್ದಲೆ ಅದನ್ನು ತಿಂತೀವಿ ಅನ್ನೋದು ಮುಖ್ಯ ಆಗುತ್ತೆ. 3 ಹೆವಿ ಮೀಲ್ ಮಧ್ಯ ಬೇಕಾ ಒಂದು ಸ್ನ್ಯಾಕ್, ಈ ಥರ ಸಲಾಡ್ ಆ ಥರ ಒಂದು ಸ್ನ್ಯಾಕ್ ತಗೊಳ್ಳಿ. ಇನ್ನೊಂದು ಬೇಕಿದ್ರೆ ಒಂದು ಅಥವಾ 2 ಡ್ರಿಂಕ್, ಅಂದರೆ ಚಹಾ ಥರ. ಚಹಾ ಅಂದರೆ ಈಗ ನಾವು ತೋರಿಸುವಂಥ ಸಾಕಷ್ಟು ಏನು ಚಹಾ ತೋರಿಸ್ತೀವಿ ಕಷಾಯದ ಫಾರ್ಮಲ್ಲಿ, ಅಂಥದನ್ನು ತಗೊಳ್ಳೋದನ್ನು ಅಭ್ಯಾಸ ಮಾಡೋದ್ರಿಂದ ಗ್ಲೂಕೋಸ್ ಮೆಟಬಾಲಿಸಮ್ಮು ಚೆನ್ನಾಗಿ ಆಗ್ತಾ ಹೋಗುತ್ತೆ, sugar ಕಂಟ್ರೋಲ್ ಬರೋದಕ್ಕೂ ಸಾಧ್ಯ ಆಗುತ್ತೆ. ಸೊ ಈಗಿನ ರೆಸಿಪಿ ಈ ಕಾರ್ನ್ ಚನ್ನ ಏನಿದೆ, ನಾವು ಇದನ್ನು ಬೇಯಿಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಸಮಯ ಹಿಡಿಬೋದು, ಬಿಟ್ಟರೆ ಇದು ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ.
ಚಿಕ್ಪೀನ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೇವೆ. ಸೊ ಈ ಚಿಕ್ಪಿ ಬೇಯಿಸ್ಬೇಕಾದ್ರೆ ಉಪ್ಪು ಸಮೇತ ಹಾಕಿದ್ದೇವೆ. ಸೊ ಇದನ್ನು ಓವರ್ ನೈಟ್ ನಾವು ನೆನೆಸಿಡ್ಲೇಬೇಕು, ಆವಾಗ ಕ್ಲೀನಾಗಿ ಬೇಯುತ್ತೆ. ಸೊ ಇದನ್ನು ಈಗ ಫಸ್ಟ್ ಇಂಗ್ರೀಡಿಯೆಂಟ್.
ಈ ಕಾಳು ಏನಿದೆ, ಒಂದು ಪ್ರೋಟೀನ್ ಕಂಟೆಂಟು ಜಾಸ್ತಿ, ಜೊತೆಗೆ sugar ಬ್ಯಾಲೆನ್ಸ್ ಮಾಡೋದಕ್ಕೂ ಸಹಾಯ ಆಗುತ್ತೆ. ಹೆಚ್ಚು ಹೊತ್ತು ನಿಧಾನವಾಗಿ ಜೀರ್ಣ ಆಗುತ್ತೆ. ಸೊ ಹೆಚ್ಚು ಹೊತ್ತು ಹಸಿವಾಗ್ದಲೇ ಇರೋ ಹಾಗೆ ಕೂಡ ನೋಡ್ಕೊಳ್ಳುತ್ತೆ. ಈಗಾಗಲೇ ಹೇಳಿದ್ವಿ ಡಯಾಬಿಟಿಕಲ್ಲಿ ಪ್ರೋಟೀನ್ ಅಂಶ ಕೂಡ ಬೇಕು, ಆದರೆ ಸುಲಭವಾಗಿ ಡೈಜೆಷನ್ ಆಗುವಂತಹ ಪ್ರೋಟೀನ್ ಬೇಕು. ಸೊ ಅದರಲ್ಲಿ ಒಂದು ಈ ಕಡಲೆಕಾಳು. ಇನ್ನು ಮುಂದಿಂದು ಈ ಜೋಳ, ಸ್ವೀಟ್ ಕಾರ್ನ್.
ಇದು ಕೂಡ ಮಿಲ್ಲೆಟ್ಸ್ ಒಂದು ಭಾಗವಾಗೇ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅದರ ಮಹತ್ವ ಎಲ್ಲ ಅದೇ ರೀತಿಯೇ ಬರ್ತಾ ಹೋಗುತ್ತೆ. ಸೊ ಇದು ಕೂಡ ಲೋ GI ಫುಡ್ಡಲ್ಲಿ ಬಂದು sugar ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ವಾತ, ಪಿತ್ತ, ಕಫನಲ್ಲಿ ಇದೆರಡು ವಾತನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಮಧುಮೇಹ ಕಫದಿಂದ ಬರುವಂಥದ್ದಿರೋದ್ರಿಂದ ಇದು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೆ ಈಗ ಸ್ವಲ್ಪ ಈರುಳ್ಳಿ ಹಾಕೋತೇನೆ. ಸ್ಪ್ರಿಂಗ್ ಆನಿಯನ್, ಈರುಳ್ಳಿ ಹೂವು. ಇದು ನೋಡೋಕ್ಕೆ ಗ್ರೀನ್ ಕಲರ್ ಕೂಡ ತರಿಸುತ್ತೆ, ರುಚಿನೂ ಕೊಡುತ್ತೆ. ಅದರ ಜೊತೆಗೆ ಈರುಳ್ಳಿಗೆ ಇರುವಂಥ ಮಹತ್ವನೇ ಇದಕ್ಕೂ ಇದೆ. ಇದು ಕೂಡ ಕಫನ ಕರಗಿಸೋದಕ್ಕೆ ಸಹಾಯ ಮಾಡುತ್ತೆ.
ಈ ಗಂಟ್ಲು ಕಿರಿಕಿರಿ ಬಂದ್ರೆ ನಮ್ಮ ಅಡುಗೆ ಮನೇಲಿರ್ತಕ್ಕಂಥ ಒಂದು ಆನಿಯನ್ನ ತಗೊಂಡು ಅದ್ರ ಸಿಪ್ಪೆ ತೆಗೆದು ನಿಧಾನಕ್ಕೆ ಜಜ್ಜಿ, ಜಜ್ಜಿದ ನಂತರ ಅದನ್ನ ಹಿಂಡಿದ್ರೆ ಒಂದೆರಡು ಅಥವಾ 3 ಚಮಚದಷ್ಟು ಆನಿಯನ್ ಜ್ಯೂಸ್ ಸಿಗುತ್ತೆ. ಆ ಜ್ಯೂಸಿಗೆ ಒಂಚೂರು ಜೇನುತುಪ್ಪ ಮಿಕ್ಸ್ ಮಾಡ್ಕೊಂಡು ನೀವು ಕುಡಿದ್ರೆ ಗಂಟ್ಲು ಕಿರಿಕಿರಿ ಅಲ್ಲೇ ಮಾಯ. ಇವನ್ ಸುಮ್ಮನೆ ಯಾವ್ದ್ಯಾವ್ದೋ 2-3 ಥರದ ಮಾತ್ರೆ ತಗೊಂಡು ಅದರಿಂದ ವಾಸಿ ಆಗದೆ ಹೆಚ್ಚು ಜ್ವರ ಬಂದು ಕೆಮ್ಮು ಅಂತೆಲ್ಲ ಸಫರ್ ಆಗೋ ಬದಲು ಗಂಟ್ಲು ಕಿರಿಕಿರಿ ಶುರು ಆಗ್ತಿದ್ದಾಗೆ ಈ ಮನೆ ಮದ್ದು ನೀವು ಟ್ರೈ ಮಾಡಿ, ಖಂಡಿತ ನಿಮಗೆ ಬೆನಿಫಿಟ್ ಸಿಗುತ್ತೆ. ಸೊ ಅದಕ್ಕೋಸ್ಕರನೇ ಮೋಸ್ಟ್ ಆಫ್ the ನಮ್ಮದು ಭಾರತೀಯ ಅಡುಗೆ ಪದ್ಧತಿನಲ್ಲಿ ಆನಿಯನ್ನು ಅದನ್ನು ನಾವು ಯೂಸ್ ಮಾಡೇ ಮಾಡ್ತೀವಿ. ಯಾಕಂದರೆ ಅಷ್ಟು ಒಂದು ಔಷಧೀಯ ಒಂದು ಮಹತ್ವ ಇರ್ತಕ್ಕಂಥ ಒಂದು ಅಡುಗೆ ಮನೆ ಇಂಗ್ರೀಡಿಯೆಂಟ್ ಅಂತಲೇ ನಾವು ಇದನ್ನು ಹೇಳ್ಬೋದು.
ಸೊ ಈ ಸಲಾಡಿಗೆ ಮತ್ತೆ ಈಗ ಸ್ವಲ್ಪ ಬೀಟ್ರೂಟ್ ತುರಿನ ಹಾಕ್ತೀನಿ. ಬೀಟ್ರೂಟು ಇದು ಹಸಿ ಬೀಟ್ರೂಟ್ ಆಗಿರೋದ್ರಿಂದ ಹೆಚ್ಚಾಗಿ ತಗೊಳ್ಳೋದ್ರಿಂದ ಇಂಡೈಜೆಷನ್ ಆಗುತ್ತೆ. ಸೊ ಸ್ವಲ್ಪನೇ ಹಾಕಿದ್ದೀನಿ. ಬೇಯಿಸಿರೋದಾದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ಅದ್ರ ಮೇಲೆ ಈರುಳ್ಳಿ, ಕ್ಯಾಪ್ಸಿಕಮ್, ಬೀಟ್ರೂಟ್ಗೆ ಹಿಡಿಯೋಷ್ಟು ಒಂದು ಸ್ವಲ್ಪ ಉಪ್ಪು ಮತ್ತು ನಾಲಿಗೆ ಖಾರಕ್ಕೋಸ್ಕರ ಪೆಪ್ಪರು, ಜೊತೆಗೆ ನಾಲಿಗೆ ರುಚಿ ಮತ್ತು ಡೈಜೆಷನ್ ಇನ್ಕ್ರೀಸ್ ಮಾಡಿ ವಿಟಮಿನ್ ಸಿ ಅನ್ನು ಕೊಡಿಸೋದಕ್ಕೆ ಕೂಡ ಈ ನಿಂಬೆ ರಸ. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ಮಿ ಕಾರ್ನ್ ಚನ್ನ ಚಾಟು ತಿನ್ನೋದಕ್ಕೆ ತಯಾರಾಗುತ್ತೆ.
ನೋಡೋಕೆ ತುಂಬ ಚೆನ್ನಾಗಿರ್ತಕ್ಕಂಥ ಹೈ ಪ್ರೋಟೀನ್ ಸಲಾಡನ್ನು ಮಾಡಿಕೊಟ್ಟಿದ್ದೀರಾ. ಇದು ಎಷ್ಟೋ ಸಲ ಏನಾಗುತ್ತೆ ಅಂದರೆ, ನಾನು ಕನ್ಸಲ್ಟೇಷನಲ್ಲೆಲ್ಲ ಬಂದಾಗ ಜನ ಕೇಳ್ತಾರೆ, ಮೇಡಮ್ ನಾವು ಪ್ಯೂರ್ ವೆಜಿಟೇರಿಯನು, ನಾವು ಪ್ರೋಟೀನಿಗೆ ಏನು ಮಾಡಬೇಕು, ನಾವು ಚಿಕನ್ ತಿನ್ನೋಲ್ಲ, ಎಗ್ ತಿನ್ನೋದಿಲ್ಲ, ಏನು ಮಾಡಬೇಕು ಅಂತ ಕೇಳ್ತಾರೆ. ಬಟ್ ಏನಾಗುತ್ತೆ ಅಂತಂದರೆ, ನಾವು ನಮ್ಮ ಭಾರತೀಯ ಪದ್ಧತಿನಲ್ಲಿ ಏನು ಯೂಸ್ ಮಾಡ್ತೀವಿ, ಬೇಳೆಕಾಳುಗಳಿರ್ಬೋದು, ಅವೆಲ್ಲವೂ ಸಮೇತ ಹೈ ಪ್ರೋಟೀನ್. ಇಲ್ಲಿ ಯೂಸ್ ಮಾಡಿರ್ತಕ್ಕಂತಹ ಈ ಚನ್ನ ಸಮೇತ ಹೈ ಪ್ರೋಟೀನ್ ಇರೋದ್ರಿಂದ ನಿಮಗೆ ಹೈ ಪ್ರೋಟೀನ್ ಸಲಾಡ್ ಬೇಕನ್ಸಿದ್ರೆ ಬೇರೆ ಏನೂ ಬೇಡ, ಈ ಸಿಂಪಲ್ ಆಗಿರ್ತಕ್ಕಂಥ ಸಲಾಡ್ನ ಪ್ರಿಪೇರ್ ಮಾಡ್ಕೊಳ್ಳಿ. diabetes ಆಗಿದ್ರೂ ಸರಿ, ಹಾಗೆ ವೆಯ್ಟ್ ಲಾಸಿಗೆ ಸಮೇತ ಇದು ತುಂಬ ಸಹಾಯಕಾರಿ.